ಸಿಂಬಾ ಶೇರ್ ಅವನನ್ನ ಗುಹೆಗೆ ಕರ್ಕೊಂಬರ್ತಾನೆ. ಆಮೇಲೆ ಅವರಿಬ್ರು ಅವತ್ತಿಂದ ಅದೇ ಗುಹೆಯಲ್ಲಿ ತುಂಬಾ ಸಂತೋಷವಾಗಿ ಜೀವಿಸ್ತಾ ಇರ್ತಾರೆ. ಸ್ವಲ್ಪ ದಿನದ ನಂತರ ಅವರಿಬ್ಬರ ಸ್ನೇಹದ ಬಗ್ಗೆ ಕಾಡಲ್ಲಿರೋ ಎಲ್ಲ ಜಂತುಗಳಿಗೆ ಗೊತ್ತಾಗತ್ತೆ. ಒಂದಿನ ಸಿಂಬಾ ಮತ್ತೆ ಸಿಂಗ್ ಇಬ್ರು ಕಾಡಲ್ಲಿ ಸುತ್ತಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಬಿಲ್ಲು ಬರ್ತಾನೆ ಮತ್ತೆ ಸಿಂಹನ ನೋಡಿ ಹೀಗಂತಾನೆ.
ಹೇಗಿದ್ದೀರಾ ಮಹಾರಾಜ?
ಚೆನ್ನಾಗಿದ್ದೀನಿ ಕಣೋ ಬಿಲ್ಲು, ನೀನೇಳು. ಇಲ್ಲಿಂದ ದಾರಿ ಮರ್ತಾಗಿದೆ ನೀನು.
ಮಹಾರಾಜ, ನಿಮ್ಮ ಮತ್ತೆ ನಿಮ್ಮ ಜಿಂಕೆಯ ಫ್ರೆಂಡ್ಶಿಪ್ಪಿನ ಮ್ಯಾಟ್ರು ಇಡೀ ಕಾಡಲ್ಲೇ ಪಸಾರಾಗೋಗಿದೆ ಈಗ. ಹಾ, ನಿಮಗೆ ಗೊತ್ತಿಲ್ವಾ ಇದು ನಿಮಗೆ ಸಮಸ್ಯೆ ಆಗ್ಬೋದು ಅಂತ?
ನನಗೆ ಇತಿಹಾಸದ ಬಗ್ಗೆ ಏನೂ ಬೇಕಂತಿಲ್ಲ. ಇವನೀಗ ನನ್ನ ಫ್ರೆಂಡು. ಹಾ, ಗೊತ್ತಾಯ್ತಲ್ವಾ? ಈಗ ನೀನು ಹೋಗು.
ಬಿಲ್ಲು ಕೋಪದಿಂದ ಅಲ್ಲಿಂದ ಹೋಗ್ಬಿಡ್ತಾನೆ ಮತ್ತೆ ಅದರ ಫ್ರೆಂಡ್ ಆದ ಟಿಲ್ಲುಗೆ.